ನಾನು ಎಂಥ ಪ್ರಾಮಾಣಿಕ ಆಡಳಿತ ಕೊಡ್ತಿದ್ದೀನಿ ಅನ್ನೋದಕ್ಕೆ ಸಾಕ್ಷಿ MP Sudhakar ಅವರು. MP Sudhakar ಅವರು ಚೇಂಜ್ ಆಫ್ ಲ್ಯಾಂಡ್ಗೆ ಒಂದು ಜಾಗ ಹಾಕಿದ್ರು ಆ ಚದಲ್ಪುರದ ಹತ್ರ, ಒಂದು ಶಾಲೆ ಕಟ್ಟಬೇಕು ಅಂತ. ಕೂಡಾಗ ಬಂತು. ಒಂದು ದಿನ ಕೂಡ ಡಿಲೇ ಮಾಡಿದೆ. ನನ್ನ ಪ್ಲೇಸಲ್ಲಿ ಅವ್ರು ಇದ್ದಿದ್ದಿದ್ರೆ 3 ವರ್ಷ ಮುಂದೆ ಹಾಕೋರು ಫೈಲ್ನ. ಆದರೆ ನಾನಿದ್ದೀನಿ. ಖುದ್ದು MP Sudhakar ಅವರು ಜಾಗನ ಎಜುಕೇಷನ್ ಕನ್ವರ್ಷನ್ಗೆ ಹಾಕಿದ್ರೆ ಒಂದು ದಿನಾನೂ ಡಿಲೇ ಮಾಡದೆ ಸೈನ್ ಹಾಕಿ ಕಳಿಸ್ಕೊಟ್ಟಿದ್ದೀನಿ. ಅವ್ರಿಗೆ ಒಳ್ಳೇದಾಗಲಿ ಅಂತ ಹೇಳಪ್ಪ ಅಂತ. ರಾಜಕಾರಣನ MP Sudhakar ಅವ್ರ ಫೈಲೇ ನಾನು ಕ್ಲಿಯರ್ ಮಾಡಿದ್ದೀನಿ.
ಯಾವ ಫೈಲ್ ರೀ? ಯಾವ ಫೈಲ್ ಹೇಳ್ರಿ? ಯಾರ್ರೀ ಇವ್ರ್ಯಾರ್ರಿ? ನನ್ನ ಫೈಲ್ ಕ್ಲಿಯರ್ ಮಾಡಕ್ who is Pradeep? ಇವ್ರ ಅಪ್ಪಂದ ಇಲಾಖೆ? ಆ? ಸರ್ಕಾರದಲ್ಲಿ ನಿಯಮಗಳಿದೆ. ನಿಯಮದ ಪರವಾಗಿ ನಂದು ಮಾಡಬೇಕು, ಇನ್ಯಾರ್ದಾದ್ರೂ ಇದ್ರೂ ಮಾಡಬೇಕು. ತಪ್ಪಿದ್ರೆ ಮಾಡೋಕ್ಕಾಗಲ್ಲ. Who is he to clear? ಸರ್ಕಾರ, ಸರ್ಕಾರ ಅವರಲ್ಲ.
ಸರ್, ನಿಮ್ಮ ಅವಧಿಯಲ್ಲಿ
ಪದೇ ಪದೇ ಹೇಳ್ತಾ ಇದ್ದೀನಿ, ನೋಡಿದ್ದೀನಿ ನಾನು. ನಾನು ಯಾರ ಕಾಲು ಹಿಡಿದು ಭಿಕ್ಷೆಗೆ ಹೋಗಿಲ್ಲ ಯಾರ ಮನೆ ಹತ್ರ. ಯಾರು ಹೋಗಿದ್ರು ಒಂದ್ಸಲಿ ಹಿನ್ನೆಲೆ ತಿಳ್ಕೊಳಕ್ಕೆ ಹೇಳಿ. 100 ಸಲ ಕಾಲು ಹಿಡ್ಕೊಳ್ಳೋದು, 100 ಸಲ ಸಹಾಯಕ್ಕೆ ಬರೋದು, ಮನೆ ಮುಂದೆ 24 ಗಂಟೆ ಕಾಯೋದು, ಈ ರೀತಿಯಲ್ಲಿ ಭಿಕ್ಷೆ ಮಾಡಿ ಜೀವನ ನಡೆಸಿಲ್ಲ ನಾನು.
ಎಸ್ ಆಕ್ವಾಟೆಕ್ RO water purifiers ಅಂತ ಹೇಳ್ಬಿಟ್ಟು ಹೋಲ್ಸೇಲ್ ದರದಲ್ಲಿ ಚಿಕ್ಕಬಳ್ಳಾಪುರದಲ್ಲಿ ಪ್ರಪ್ರಥಮ ಬಾರಿಗೆ 5,500ಕ್ಕೆ ವಾಟರ್ ಪ್ಯೂರಿಫೈಯರ್ ಲಭ್ಯ ಇದೆ. 5,500ದಿಂದ ಇಲ್ಲಿ ನಮ್ಮ ಅಂಗಡಿಯಲ್ಲಿ RO, UV, UF, TDS ಖಾಲಿ 5,500ಕ್ಕೆ ಬರುತ್ತೆ ನಮ್ಮ ಅಂಗಡಿಯಲ್ಲಿ. ಬನ್ನಿ. ನಮ್ಮ ಲೊಕೇಶನ್ ಬಂದು ಎಸ್ ಆಕ್ವಾಟೆಕ್, ಕೆನರಾ ಬ್ಯಾಂಕ್ ಆಪೋಸಿಟ್ ಅಲ್ಲಿ, ಅಂಬೂರ್ ದಮ್ ಬಿರಿಯಾನಿ ಪಕ್ಕದ ರೋಡ್ ಅಲ್ಲಿ ಎರಡನೇ ಅಂಗಡಿ ಬರುತ್ತೆ.